ನೀವು ನೋಡ್ತಿದ್ದೀರಾ TV 46 news Kannada. ನಾನು ಮೇಘನಾ ಲೋಕೇಶ್. ಇತಿಹಾಸ ಪ್ರಸಿದ್ಧ ಮಂಜ್ರಾಬಾದ್ ಕೋಟೆ ಹಾಳಾಗುತ್ತಿರುವ ಹಿನ್ನೆಲೆಯಲ್ಲಿ ಕೋಟೆಯನ್ನು ಸಂರಕ್ಷಿಸಲು ಹಾಗೂ ಪುನರುಚ್ಚೇತನಗೊಳಿಸಲು ಜನಪರ ಸಂಘಟನೆಗಳ ಪ್ರತಿನಿಧಿಗಳು ಗುರುವಾರ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಮನವಿ ಸಲ್ಲಿಸಿ ಮಾತನಾಡಿದ ಮಲೆನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷ ಸಾಗರ್ ಜಾನಕಿರಿ ಮಾತನಾಡಿ, ಕೋಟೆಯ ಅಷ್ಟಕೋಟೆ ಭಾಗಗಳು ಹಾನಿಗೊಳಗಾಗುತ್ತಿದ್ದು, ನಿರ್ಲಕ್ಷ್ಯದಿಂದ ಇದರ ವೈಭವ ಕುಂದುತ್ತಿದೆ. ಪ್ರವಾಸೋದ್ಯಮ ದೃಷ್ಟಿಯಿಂದ ಸರ್ಕಾರ ಹೆಚ್ಚಿನ ಅನುದಾನವನ್ನು ಕೋಟೆಯ ಅಭಿವೃದ್ಧಿಗೆ ಮೀಸಲಿಟ್ಟು ಅಭಿವೃದ್ಧಿಪಡಿಸುವ ಜೊತೆಗೆ ತಕ್ಷಣ ಸಂರಕ್ಷಣಾ ಕಾರ್ಯ ಆರಂಭಿಸಬೇಕೆಂದು ಮನವಿ ಮಾಡಿದರು. ಹಿರಿಯ ಸಾಮಾಜಿಕ ಹೋರಾಟಗಾರ ನಾರಾಯಣ ಆಳ್ವ ಮಾತನಾಡಿ, ಇತಿಹಾಸ ಸಾರುವ ಮಂಜ್ರಾಬಾದ್ ಕೋಟೆಯನ್ನು ನೋಡಲು ದೇಶ ವಿದೇಶಗಳಿಂದ ಪ್ರವಾಸಿಗರು ಇಲ್ಲಿಗೆ ಆಗಮಿಸುತ್ತಾರೆ. ಇಂತಹ ಕೋಟೆಯನ್ನು ಸಂರಕ್ಷಣೆ ಮಾಡುವಲ್ಲಿ ಸರ್ಕಾರ ಮತ್ತು ಪುರಾತತ್ವ ಇಲಾಖೆ ಹಾಗೂ ಪ್ರವಾಸೋದ್ಯಮ ಇಲಾಖೆ ವಿಫಲವಾಗಿರುವುದು ಬೇಸರದ ಸಂಗತಿ. ಕೂಡಲೇ ಇತ್ತ ಗಮನಹರಿಸಿ ಕೋಟೆಯ ಮೂಲ ಸ್ವರೂಪದಂತೆ ವಿನ್ಯಾಸಗೊಳಿಸಿ ಪ್ರವಾಸೋದ್ಯಮಕ್ಕೆ ಮತ್ತಷ್ಟು ಒತ್ತು ನೀಡಬೇಕೆಂದು ಮನವಿ ಮಾಡಿದರು. ಸಿಐಟಿಯು ಸಂಘಟನೆಯ ಮುಖಂಡರಾದ ಸೌಮ್ಯ ಮಾತನಾಡಿ, ಸಕಲೇಶಪುರ ತಾಲೂಕು ಪ್ರವಾಸೋದ್ಯಮಕ್ಕೆ ಹೆಸರುವಾಸಿಯಾಗಿದ್ದು, ಇಲ್ಲಿಗೆ ಬರುವ ಪ್ರವಾಸಿಗರು ಮೊದಲು ಕೋಟೆಯನ್ನು ವೀಕ್ಷಣೆ ಮಾಡಿ ನಂತರ ಬೇರೆ ಸ್ಥಳಗಳಿಗೆ ತೆರಳುತ್ತಾರೆ. ಆದುದರಿಂದ ಈ ಕೋಟೆಯನ್ನು ಪುರಾತತ್ವ ಇಲಾಖೆ ಹೆಚ್ಚಿನ ಅನುದಾನ ಮೀಸಲಿಡುವ ಮೂಲಕ ಕೋಟೆಯನ್ನು ಅಭಿವೃದ್ಧಿಪಡಿಸಬೇಕು ಎಂದರು.
ಪುರಾತತ್ವ ಇಲಾಖೆಯವರು ವಿಶೇಷವಾಗಿ ಗಮನ ಹರಿಸಬೇಕು. ಯಾಕೆಂದ್ರೆ ಬಂದಂತ ಪ್ರವಾಸಿಗರು ಆ ಕೋಟೆಯ ಮೇಲ್ಭಾಗದಲ್ಲೆಲ್ಲ ಓಡಾಡ್ತಾ ಇರ್ತಾರೆ. ಆ ಇಟ್ಟಿಗೆಗಳೇನಿದೆ ಅದೆಲ್ಲ ತುಂಬಾ ಹಳೇದಾಗಿದ್ರಿಂದ ಬಂದಂತ ಪ್ರವಾಸಿಗರು ಅದ್ರ ಮೇಲೆಲ್ಲ ಹತ್ತಿ ಕುಣಿದಾಡಿ ಸೆಲ್ಫಿಗಳು ತಗೊಂಡು ಫೋಟೋಗಳು ತಗೊಂಡು ರೀಲ್ಸ್ ಮಾಡಿ ಇವತ್ತು ಆ ಕೋಟೆ ಬಿದ್ದೋಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಿಶೇಷವಾಗಿ ಅಲ್ಲಿಗೆ ಅತಿ ಹೆಚ್ಚು ಸಿಬ್ಬಂದಿ ವರ್ಗನ ತಗೊಂಡು ಅಲ್ಲಿ ಯಾರೇ ಪ್ರವಾಸಿಗರು ಬಂದರೂ ಅದ್ರ ಮೇಲೆ ಹತ್ತಲಿಕ್ಕೆ ಬಿಡಬಾರ್ದು. ಕೋಟೆನ ಬರಬೇಕು, ವೀಕ್ಷಣೆ ಮಾಡಬೇಕು, ಕೆಳಗಡೆ ನಿಂತು ವೀಕ್ಷಣೆ ಮಾಡಬೇಕು, ಹೋಗ್ಬೇಕು. ಈ ರೀತಿಯಾಗಿ ಅಲ್ಲಿ ಸಿಬ್ಬಂದಿನ ನೇಮಕ ಮಾಡಿ ಮತ್ತೆ ನಮ್ಮ ಕೋಟೆಯನ್ನ ಸರಿಪಡಿಸ್ಕೊಡಿ ಅಂತೇಳಿ ಈ ಮುಖಾಂತರ ಕೇಳ್ಕೊಳ್ತೇನೆ. ನಮಸ್ತೆ.
ದುರಸ್ತಿ ಮಾಡಬೇಕು ಅಂತ ನಾವು ಈಗಾಗಲೇ ಸರ್ಕಾರಕ್ಕೆ ಒಂದು AC madam ಅವರ ಜೊತೆಯಲ್ಲಿ ಕೊಟ್ಟಿದ್ದೀವಿ. ನಾವು ಅದನ್ನು ಆದಷ್ಟು ಬೇಗ ಪ್ರವಾಸೋದ್ಯಮ ಮತ್ತು ಪುರಾತತ್ವ ಇಲಾಖೆ ಇವರು ಅದನ್ನು ಸರಿ ಮಾಡಬೇಕು. ಅವರಿಗೆ ನೇರವಾಗಿ ಹೇಳಿ ನೀವು ಸರಿಪಡಿಸಿಕೊಡ್ಬೇಕು ಅಂತ ನಿಮ್ಮ ಹತ್ರ ಮನವಿ ಮಾಡಿಕೊಂಡು
ಇಲ್ಲ, ASI ಅವರು ಆಲ್ರೆಡಿ ಬಂದಿದ್ದಾರೆ. ಈಗ ಮಳೆ ಕಡಿಮೆ ಆಗಿದ ತಕ್ಷಣ ರಿಸ್ಟೋರೇಷನ್ ವರ್ಕ್ ಅಲ್ಲಿ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅದೇ ಅದೊಂದು ಆಗಲೇಬೇಕು ಮೇಡಮ್.
ಅವ್ರು ರಿಪೋರ್ಟ್ ಮಾಡ್ಕೊಂಡು ಹೋಗಿದ್ದಾರೆ.
ಹಾಗೂ ನೀವು ಇಲ್ಲಿಂದ ಈಗ ಟ್ರಾನ್ಸ್ಫರ್ ಆಗಿ ಬೇರೆ ಕಡೆಗೆ ಹೋಗ್ತೀರಿ ಅನ್ಬೇಕಾದ್ರೆ ನನಗೆ
ಆ ಪ್ರವಾಸಿ ತಾಣದ ಜೊತೆಗೆ ಅಲ್ಲಿ ಸುಸಜ್ಜಿತವಾದಂತಹ ಫೆಸಿಲಿಟೀಸ್ಗಳನ್ನ ಇವತ್ತು ಸರ್ಕಾರ ಕೊಡಬೇಕು. ಅಲ್ಲಿ ಹೆಚ್ಚಿನದಾಗಿ ಟೂರಿಸ್ಟ್ಗಳು ಬರ್ತಾ ಇರೋದ್ರಿಂದ ಒಂದು ಶೌಚಾಲಯದ ವ್ಯವಸ್ಥೆ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಈ ರೀತಿ ವ್ಯವಸ್ಥೆಗಳನ್ನ ನಾವು ಸರಿಯಾದ ರೀತಿ ಮಾಡಬೇಕು. ಮತ್ತು ಸರ್ಕಾರ, ಸ್ಥಳೀಯ ಆಡಳಿತ ಅದಕ್ಕೆ ಮಿನಿಮಮ್ ಏನು ಅಮೌಂಟ್ ಇದೆ ಅದನ್ನ ಎಂಟ್ರಿ ಫೀಸನ್ನ ಮಾಡಿ ಅದನ್ನ ಅಭಿವೃದ್ಧಿ ಪಡಿಸ್ಬೇಕು. ಇದನ್ನ ಪ್ರವಾಸೋದ್ಯಮ ಇಲಾಖೆ ಮತ್ತೆ ಪುರಾತತ್ವ ಇಲಾಖೆ ಮತ್ತು ತಾಲೂಕು ಆಡಳಿತ ಗಂಭೀರವಾಗಿ ಪರಿಗಣಿಸಿ ಈ ವಿಶೇಷವಾದ ಕೋಟೆಯನ್ನ ಉಳಿಸಿ ಮುಂದಿನ ಪೀಳಿಗೆಗೆ ಹೆಸರುವಾಸಿಯನ್ನ ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ. ಧನ್ಯವಾದಗಳು.
ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆಗಳ ಮುಖಂಡರಾದ ನಾರಾಯಣ ಆಳ್ವ, ಡೋಂಗ್ರೆ, ಮಲ್ನಾಡ್ ಮೆಹಬೂಬ್, ಸೌಮ್ಯ, ಜೈಭೀಮ್ ಮಂಜು, ಕಾಡಪ್ಪ, ಜಾನಕೆರೆ ಸಾಗರ್, ರಮೇಶ್ ಪೂಜಾರಿ, ರವಿಕುಮಾರ್, ಅಸೇನರ್ ಆನೆಮಹಲ್, ಇದ್ರೀಸ್, ಧರ್ಮರಾಜ್, ಬಿಸ್ಕಲ್ ರಾಣಿ, ಸಾಯಿರಾ ಬಾನು, ಮಹಮ್ಮದ್ ಹನೀಫ್, ಜಾಕೀರ್ ಶಾಮಿಯಾನ, ಮುಹಿದ್ದೀನ್, ಜಾಬೀರ್ ಧರಣಿ, ಅಕ್ಬರ್ ಜುನೈದ್, ಮುಕುಂದರಾಜ್ ಸೇರಿದಂತೆ ಇತರರು ಇದ್ದರು. MB Umesh, TV 46 news Kannada, Sakleshpur.
You are watching TV 46 News Kannada.